Hi friends, ಎಲ್ಲರಿಗೂ ನಮಸ್ತೆ. ಈಗ ನಾನಿಲ್ಲಿ 4 ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ಅದರಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು 4 ಪ್ರಶ್ನೆಗಳಿರುತ್ತೆ. ಅದರಲ್ಲಿ ನಿಮಗೆ universe ಎಸ್ ಅಂತ ಕೊಡ್ತಾರಾ, ನೋ ಅಂತ ಕೊಡ್ತಾರಾ ಅಂತ ಒಂದು ಕ್ಲಾರಿಟಿ ಅನ್ನೋದು ಬೇಕಾಗಿರುತ್ತೆ. ಸೊ that ನೀವು ಕ್ಲಾರಿಟಿಗೋಸ್ಕರ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಇಲ್ಲಿ ನಾನು 4 ಫೈಲ್ ಏನು ಇಟ್ಟಿದ್ದೀನಿ ಅದು ಬಂದು ಎಸ್ ಅಥವಾ ನೋ ಅಂತ ಏನೋ ಒಂದು ಬರುತ್ತೆ. ಈವನ್ ನನಗೂ ಗೊತ್ತಿಲ್ಲ ಏನೇನಿದೆ ಅಂತ, ಜಸ್ಟ್ ಸಫಲ್ ಮಾಡಿ ಇಟ್ಟಿದ್ದೀನಿ. ಅದು ಒಂದು ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ನೀವು ಈಗ ಬಂದು ಏನು ಇಲ್ಲಿ ನೋಡ್ತಾ ಇದ್ದೀರಾ, ನಿಮಗೆ ಕೊಡೋವಂಥ ಆನ್ಸರ್ ಆಗಿರುತ್ತೆ. ಸೊ that ಅದು ಏನು ಅಂತ ನನಗೂ ಕೂಡ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಇಲ್ಲಿ ಇದು ಬಂದು ನೆಕ್ಸ್ಟು ಗೈಡೆನ್ಸು ಇರುತ್ತೆ. ಮತ್ತು ಅದು ಎಸ್ ಆದರೆ ಅದಕ್ಕೆ ಏನು ಮಾಡಬೇಕು ಅಥವಾ ನೋ ಆದರೆ ಅದಕ್ಕೇನು ನೀವು ಮಾಡಬೇಕು ಅನ್ನೋವಂತಹ ಗೈಡೆನ್ಸ್ ಜೊತೆಗೆ ಎಸ್ ಆರ್ ನೋ ಅನ್ನೋ ಒಂದು ಪಿಕ್ ಅ ಕಾರ್ಡ್ ಮಾಡ್ತಾಯಿದ್ದೀನಿ. ಇಲ್ಲಿ 4 ಫೈಲ್ ಇದೆ. ಸೊ ನಿಮ್ಮ ಕ್ವಶನ್ ಬಂದು 4 ಕ್ವಶನ್ ಇರುತ್ತೆ ಅಂದ್ಕೊಳ್ಳೋಣ. ಸಪ್ರೇಟಾಗಿ ಒಂದೊಂದಕ್ಕೆ ಒಂದೊಂದು ಕ್ವಶನ್ ಅಂತ ಅಂದ್ಕೊಳ್ಳಿ. ಒಬ್ಬರೇ ಬೇಕಾದರೂ 4 ಕ್ವಶನ್ ಕೇಳ್ಬೋದು. ಬರೆದಿಟ್ಕೊಳ್ಳಿ, ನೋಟ್ ಮಾಡಿ ಇಟ್ಕೊಳ್ಳಿ. ಏನು ಕ್ವಶನ್ ಕೇಳ್ತಿದ್ದೀರಾ ಅಂದರೆ ಸ್ಪೆಸಿಫಿಕ್ಕಾಗಿ ಕರೆಕ್ಟಾಗಿರಬೇಕು ಅದು ಕ್ವಶನು. ನೆಗೆಟಿವ್ ಆಗಿರಬಾರ್ದು ಯಾವಾಗಲೂ ಕ್ವಶನು, ಪಾಸಿಟಿವ್ ಆಗಿರಲಿ ಅಂತ ಹೇಳ್ತೀನಿ. ಸೊ that ನೋಡೋಣ ನಿಮ್ಮ ಕ್ವಶನ್ಗೆ universe ಯಾವ ಥರ ಆನ್ಸರ್ ಕೊಡ್ತಾರೆ ಅಂತ. ಇಲ್ಲಿ ಮೊದಲನೇ ಫೈಲು, ಎರಡನೇದು ಯಾರು ಡಿವೈಡ್ ಮಾಡಿ ಅಕಸ್ಮಾತ್ ಚೂಸ್ ಮಾಡುತ್ತೀರೋ ಅವರು ಸ್ಕಿಪ್ ಮಾಡಿ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಇಲ್ಲ ನಾನು 4 ಫೈಲನ್ನು ನೋಡ್ತೇನೆ, ನನಗೆ 4 ಪ್ರಶ್ನೆಗಳಿದೆ ಅಂತ ನೀವೇನಾದರೂ ಹೇಳೋದಾದರೆ ಅದನ್ನು 4 ನೀವು ನೋಡಬಹುದು. ಅದರಲ್ಲಿ ಯಾವುದೇ ರೀತಿಯಿಂದ ಏನು ತೊಂದರೆ ಇಲ್ಲ. ಸೊ that ಬನ್ನಿ ಫ್ರೆಂಡ್ಸ್ ನೋಡೋಣ. ಮೊದಲನೆಯ ಫೈಲ್, ಮೊದಲನೆಯದು ಏನು ಕ್ವಶನ್ ಇಟ್ಕೊಂಡಿದ್ದೀರೋ ಅದಕ್ಕೆ ನೋ. ನಿಮ್ಮ ಕ್ವಶನ್ ಅದು ಏನಾಗಿರ್ಬೋದು ಅದು ಗೊತ್ತಿಲ್ಲ ನನಗೆ, ಬಟ್ ಅದಕ್ಕೆ ನೋ ಅಂತ ಹೇಳಿ universe ಹೇಳ್ತಾ ಇದ್ದಾರೆ. ಏನಕ್ಕೆ ನೋ ಅಂತ ಅಂದರೆ ನಿಮಗೆ ಅದರಿಂದ ನೈಟ್ ಮೇರ್ಸ್ ಆಗ್ಬೋದು, ನಿಮಗೆ ನೆಮ್ಮದಿ ಇರಲ್ಲ, ನಿದ್ದೆ ಬರಲ್ಲ, ತೊಂದರೆ ಆಗುತ್ತೆ, ಯಾವುದೇ ರೀತಿಯಿಂದ ಅಬಂಡೆನ್ಸ್ ಇರಲ್ಲ, ಅದರಲ್ಲಿ ಖುಷಿ ಅಂತೂ ನೆಮ್ಮದಿ ಅಂತೂ ಇಲ್ಲವೇ ಇಲ್ಲ. ಸೊ that ನೀವೇನು ಇದಕ್ಕೆ ಕ್ವಶನ್ಗೆ ಉತ್ತರ ಕೇಳ್ತಾ ಇದ್ದೀರೋ, ಈ ಕ್ವಶನ್ ನಂದು ಇದಿದೆ, ಏನು universe ನೀವು ಉತ್ತರ ಕೊಡ್ತೀರಾ ಅಂದರೆ universe ಹೇಳ್ತಾ ಇದ್ದಾರೆ ಇದು ಬೇಡ. ಸೊ ಇದಕ್ಕೆ ಕಂಪ್ಲೀಟ್ಲಿ ನೋ ಅಂತಲೇ ಹೇಳ್ತಾ ಇದ್ದಾರೆ. ಇದು ತುಂಬ ಸಫರ್ ಮಾಡಬೇಕಾಗಿರುತ್ತೆ, ನಿಮಗೆ ತುಂಬಾ ಸೈಕಿಕ್ ಅಟ್ಯಾಕ್ ಆಗುವಂಥದ್ದಿರ್ಬೋದು, ಅಥವಾ ಏನು ನಿಮಗೆ ಬ್ಯಾಡ್ ಡ್ರೀಮ್ಸ್ ಥರ ಆಗಿಬಿಡುತ್ತೆ, ಅದು ನಿದ್ದೆಯನ್ನು ಕಿತ್ಕೊಳ್ಳುತ್ತೆ, ನಿಮಗೆ ನೆಮ್ಮದಿ ಕೊಡಲ್ಲ, ಖುಷಿ ಕೊಡಲ್ಲ, ಸಂತೋಷ ಕೊಡಲ್ಲ. ಸೊ that ನೀವು ಅದರಲ್ಲಿ ಹೋಗಬೇಡಿ ಅಂತ ಹೇಳಿ universe ಹೇಳ್ತಾ ಇದ್ದಾರೆ.
ಏನಕ್ಕೆ ನೋಡಿ, ಈ ಕಾರ್ಡ್ ಕೂಡ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂದರೆ ಗೈಡೆನ್ಸ್. ನಾನು ಹೇಳಿದೆ ನಿಮಗೆ ಆವಾಗಲೇ, ನಾನು ಯಾವ ಕಾರ್ಡನ್ನು ಸಹಿತ ನಾನು ನೋಡಿಲ್ಲ ಅಂತ ಹೇಳಿ. ಸೊ ಇದು ಬಂದು ಎಕ್ಸಾಷನ್ ಅಂತ ಬಂದಿದೆ. ಎಕ್ಸಾಷನ್ ಅಂದರೆ ನೀವು ಈ ಕೆಲಸಕ್ಕೆ ಹೋದರೆ ತುಂಬ ಅಂದರೆ ತುಂಬಾ ಟಯರ್ಡ್ ಆಗ್ತೀರ. ಇದು ಏನು ಕ್ವಶನ್ ನಿಮಗೆ ಇದೆಯೋ ನನಗೆ ಗೊತ್ತಿಲ್ಲ. ಈ ಕ್ವಶನಲ್ಲಿ ನೀವು ಕೇಳ್ತಿರೋ ಒಂದು ನೋ ಅನ್ನೋ ಆನ್ಸರ್ಗೆ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂದರೆ, ನೀವು ದಯವಿಟ್ಟು ಅಲ್ಲಿ ಹೋಗಬೇಡಿ, ಅದು ಎಕ್ಸಾಷನ್ ಆಗುತ್ತೆ ನಿಮಗೆ, ಅದು ತುಂಬಾ ತೊಂದರೆ ಆಗುತ್ತೆ, ನಿಮ್ಮಲ್ಲಿರೋ ಶಕ್ತಿನೆಲ್ಲ ಅದು ತೊಗೊಂಡ್ಬಿಡುತ್ತೆ ಅಂತ ಹೇಳಿ ನಿಮಗೆ universe ಗೈಡ್ ಮಾಡ್ತಾ ಇದ್ದಾರೆ. So that be careful friends, universe ನಿಮಗೆ ಇದಕ್ಕೆ ನೋ ಅಂತ, ಕಂಪ್ಲೀಟ್ಲಿ ನೋ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ನೆಕ್ಸ್ಟ್ ಫೈಲ್, ಅದಕ್ಕೆ ಏನಂತ ಹೇಳ್ತಾ ಇದ್ದಾರೆ. ಸೊ ಇದು ಕೂಡ ನೋ ಅಂತ ಆಗಿದೆ. ಯಾಕೆಂತ ಅಂದರೆ ನೀವು ಯಾವುದೋ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅದು ಕೆಲಸ ಆಗಿರ್ಬೋದು ಅಥವಾ ಕೆಲಸ ಆಗಿರ್ಬೋದು ಅಥವಾ ಇನ್ನೊಂದು ಏನೇ ಆಗಿರ್ಬೋದು, ಅದು ಬಂದು ನಿಮ್ಮ ಮೆಂಟಲ್ ಯೋಚನೆನೇ ಆಗಿದೆ. ನಿಮ್ಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ತುಂಬಾ ಕಣ್ಣು ಕಟ್ಟಿದಾಗಿದೆ. ನೀವು ಯಾವ ಕಡೆ ಹೋಗಲಿ, ಆ ಕಡೆ ಹೋಗಲಿ, ಈ ಕಡೆ ಹೋಗಲಿ ಅಂತ ಏನು ಯೋಚನೆ ಮಾಡ್ತಾಯಿದ್ದೀರಾ, ಆ ಯೋಚನೆಗೆ universe ಹೇಳ್ತಾ ಇದ್ದಾರೆ ಇದು ನೋ. ನೀವು ಏನೋ ಒಂದು ಅನ್ಕೋತಾ ಇದ್ದೀರಾ, ನಾನು ಈ ಕಡೆ ಹೋಗ್ತೀನಿ ಅಂತ ಏನೋ ಒಂದಕ್ಕೆ ಡಿಸೈಡ್ ಮಾಡಿದ್ದೀರಾ. ನೋಡಿ ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ಇದಕ್ಕೆ ಎರಡು ಗೈಡೆನ್ಸ್ ಕಾರ್ಡ್ ಅದಾಗ ಅದೇ ಬಂದಿದೆ. ವಾಹ್, ರಿಯಲಿ ಅಮೇಝಿಂಗ್. ನನಗೆ ಗೊತ್ತಿರಲಿಲ್ಲ ಇಲ್ಲಿ ಎರಡು ಕಾರ್ಡ್ಸ್ ಬಂದಿದೆ ಅಂತೇಳಿ. ಇಲ್ಲಿ ಎರಡು ಯೋಚನೆ ಬಗ್ಗೆ ನೀವು ಯೋಚನೆ ಮಾಡ್ತಾಯಿದ್ದೀರಾ, ಸೊ that ಎರಡು ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕೂಡ ಮೇ ಬಿ ಅಂತ ಅಂದರೆ ಆ್ಯಕ್ಚುಲಿ ನಿಮ್ಮ ಒಂದು ಯೋಜನೆಗೆ ಪಾಸಿಬಿಲಿಟೀಸ್ ಇರ್ಬೋದು. ಇನ್ನೊಂದು ಯೋಜನೆ ಏನಂದರೆ ಕರೇಜ್ ಕೇಳ್ತಾ ಇದೆ. ಅಂದರೆ ನೀವು ಇದಕ್ಕೆ ಕಂಪ್ಲೀಟ್ಲಿ ಆ ಕಡೆ ರೆಡಿ ಆಗಬೇಕು ಅಂದರೆ ನಿಮಗೆ ತುಂಬಾ ಕರೇಜ್ ಬೇಕಾಗತ್ತೆ. ಸೊ that ಇಲ್ಲಾಂದರೆ ನೀವು ಇನ್ನೊಂದು ಏನೋ ಯೋಚನೆ ಮಾಡ್ತಾಯಿದ್ದೀರಾ, ಅದಕ್ಕೆ ಪಾಸಿಬಿಲಿಟೀಸ್ ಇದೆ, ಅದಕ್ಕೆ ಕರೇಜ್ ಬೇಕಾಗುತ್ತೆ. ಸೊ that ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ನೋ ಕಾರ್ಡೇ. ಸೊ ಇನ್ನು ನಿಮಗೆ ಏನು ಮೆಂಟಲಿ ಕ್ಲಾರಿಟಿ ಇಲ್ಲ, ಏನೋ ಒಂದು ತಲೆಯಲ್ಲಿ ಗೊಂದಲ ಇದೆ, ಆ ಗೊಂದಲನೆಲ್ಲ ನೀವು ನಿವಾರಿಸ್ಕೋಬೇಕು. ಫಸ್ಟ್ ಆಫ್ ಆಲ್ ಏನಾದರೂ ಇನ್ಫಾರ್ಮೇಷನ್ ಇಲ್ಲ ಅದ್ರ ಬಗ್ಗೆ ನಿಮಗೆ ಅಂತ ಅಂದರೆ ನೀವು ಆ ಇನ್ಫಾರ್ಮೇಷನ್ನ ನೀವು ತಗೋಬೇಕು. ತಗೊಂಡು ಅದ್ರ ಮೂಲಕ ಏನಾದರೂ ಮುಂದೆ ಹೋಗ್ತೀನಿ ಅಂದರೆ ಮೇ ಬಿ ಇನ್ ಫ್ಯೂಚರ್ ಇದು ಎಸ್ ಆಗಿ ಕನ್ವರ್ಟ್ ಆಗುವಂಥ ಚಾನ್ಸಸ್ ಇದೆ. ಯಾಕೆಂದರೆ ಇಲ್ಲಿ ಪಾಸಿಬಿಲಿಟೀಸ್ ಅಂತ ಬಂದಿದೆ. ಸೊ that ಇದು ಫಸ್ಟು ನೀವು ಕ್ಲಿಯರ್ ಆಗಬೇಕು. ಈಗ ಸದ್ಯಕ್ಕೆ ಅದು ನೋ ಅಂತಲೇ ಬಂದಿರೋದು, ಇದರಲ್ಲಿ ಯಾವುದೇ ಡೌಟ್ ಇಲ್ಲ ಇದರಲ್ಲಿ. ಯಾಕೆಂದರೆ ನೀವು ಎರಡು ಯೋಚನೆಗಳಲ್ಲಿದ್ದೀರಾ, ಯಾವ ಯೋಚನೆ ಮಾಡಬೇಕು, I mean ಎರಡು ನಿಮಗೆ ತಲೆಯಲ್ಲಿ ಓಡ್ತಾ ಇದೆ. ಸೊ that ನೀವು ಕನ್ಫ್ಯೂಷನಲ್ಲಿದ್ದೀರಾ, ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ ಅಂತೇಳಿ. ಸೊ ಆ ಕನ್ಫ್ಯೂಷನಲ್ಲಿದ್ದೀರಾ. ನೆಕ್ಸ್ಟು ನೀವು ತುಂಬಾ ಏನಾದರೂ ಅದ್ರ ಬಗ್ಗೆ ಏನಾದರೂ ರಿಸರ್ಚ್ ಮಾಡಿ, ಇಲ್ಲ ನಾನು ಈ ಕಡೆಯೇ ಹೋಗಬೇಕು ಅಂತ ನಿಮ್ಮ ಮೈಂಡ್ಸೆಟ್ ಎಲ್ಲೋ ಒಂದು ಕಡೆ ಕ್ಲಿಯರ್ ಆದಾಗ ನಿಮಗೆ ಯಾವ ಥರ ಆಗುತ್ತೆ ಅಂತ ಅಂದರೆ, ಮೇ ಬಿ ಅದು ಕನ್ವರ್ಟ್ ಆಗ್ಬೋದು ಎಸ್ ಅಂತ, ಯಾಕೆಂದರೆ ಅದು ಪಾಸಿಬಿಲಿಟೀಸ್ ಅಂತ ಹೇಳ್ಬಿಟ್ಟು ನಿಮಗೆ ಗೈಡೆನ್ಸ್ ಬಂದಿದೆ. ಆ್ಯಂಡ್ ಅದಕ್ಕೆ ನಿಮಗೆ ತುಂಬಾ ಕರೇಜ್ ಬೇಕು. ಅಂದರೆ ಅಷ್ಟು ಈಸಿಯಾಗೆಲ್ಲ ಆಗಿಬಿಡಲ್ಲ ಅದು. ತುಂಬ ಕರೇಜ್ ಆಗಿರಬೇಕು ನೀವು, ತುಂಬಾ ಶಕ್ತಿ ಇರಬೇಕು, ನಿಮಗೆ ಧೈರ್ಯ ಇರಬೇಕು, ಸ್ಟ್ರೆಂತ್ ಇರಬೇಕು, ಎಲ್ಲೋದ್ರೂ ಬಿಟ್ಕೊಡಲ್ಲ ಅನ್ನೋ ಒಂದು ಏನು ಮೆಂಟಲ್ ಪವರ್ ಇರಬೇಕು. ಹಾಗಾದಾಗ ಮಾತ್ರ ನಿಮಗೆ ಇಲ್ಲಿ ಸಕ್ಸಸ್ ಸಿಗುತ್ತೆ. ಸೊ ಇದು ಕೂಡ ಸದ್ಯಕ್ಕೇನೋ, ಇನ್ ಫ್ಯೂಚರ್ ಏನಾಗುತ್ತೆ ಅನ್ನೋದು ಡಿಪೆಂಡ್ ಆನ್ the situation ಅಂತ ಹೇಳಿ universe ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡ್ ಏನು ಹೇಳುತ್ತೆ ನೋಡೋಣ ಬನ್ನಿ. Ace of Pentacles. S, ಇದು yes card. Yeah, yes friends, ಈ ಕ್ವಶನ್ ನೀವು ಏನು ಕೇಳಿದ್ದೀರಲ್ಲ, ಈ ಕ್ವಶನ್ಗೆ ಉತ್ತರ ಬಂದು universe ಕಡೆಯಿಂದ ಎಸ್ ಅಂತ ಆಗಿದೆ. ನೀವು ಯಾವುದೋ ಫೈನಾನ್ಷಿಯಲಿ ಮ್ಯಾಟರ್ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾಯಿದ್ರೆ, ನೀವೇನನ್ನೋ ಸ್ಟಾರ್ಟ್ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, universe ಕಡೆಯಿಂದ ನಿಮಗೆ ಸಿಗ್ತಾ ಇರುವಂಥ ಸಿಗ್ನಲ್ ಬಂದು ಎಸ್, ನಿಮಗೆ ಇದರಲ್ಲಿ ಫ್ರೂಟ್ಫುಲ್ನೆಸ್ ಇದೆ, ನಿಮಗೆ ಇದು ಸಕ್ಸಸ್ ಆಗುತ್ತೆ. ಆ್ಯಂಡ್ ಅದಕ್ಕೆ ನೀವು ಸಕ್ಸಸ್ ಆಗಬೇಕಾದ್ರೆ ನೀವು ಯಾವ ಥರ ಗೈಡೆನ್ಸ್ ಫಾಲೋ ಮಾಡಬೇಕಂದ್ರೆ, ನಿಮ್ಮಲ್ಲಿ ಎಲ್ಲ ರೀತಿಯ ಕರೇಜ್ ಇದೆ, ಶಕ್ತಿ ಇದೆ, ಅದಕ್ಕೆ ಬೇಕಾಗಿರುವಂತಹ ಏನು ಇಂಟ್ಯೂಟಿವ್ ಮೈಂಡ್ ಇದೆ. ನೀವು ಅಂದ್ಕೊಂಡಿದ್ದೀರಾ ನಾನು ಏನು ಯಾರೋ ಕಟ್ಟಾಕಿದ್ದಾರೆ ಅಂತ, ಬಟ್ ಆ್ಯಕ್ಚುಲಿ ನೀವು ಸ್ಟಿಲ್ ಯಾರೂ ನಿಮ್ಮನ್ನು ಕಟ್ಟಾಕಿಲ್ಲ, ನಿಮ್ಮನ್ನು ನೀವೇ ಬಂಧಿಸ್ಕೊಂಡಿದ್ದೀರಾ ಅಷ್ಟೇ. ಬಿಟ್ಟರೆ ನಿಮ್ಗೆ ಯಾವುದೇ ಬಂಧನಗಳಿಲ್ಲ. ನಿಜವಾಗೂ ನೀವು ಒಂದು ಕಿಂಗ್ ಎನರ್ಜಿನಲ್ಲಿದ್ದೀರಿ. ನೀವು ಯಾವುದೇ ರೀತಿಯಿಂದಲೂ ಇಲ್ಲಿ ಇರುವಂಥ ಎನರ್ಜಿ ಏನಂದರೆ, ಗೈಡೆನ್ಸ್ ಏನಂತ ಅಂದರೆ, ನೀವು ಯಾರ ಕೈ ಕೆಳಗೂ ಕೆಲಸ ಮಾಡುವಂತಹ ವ್ಯಕ್ತಿ ಅಲ್ಲ. ನೀವೇನಿದ್ರು ಲೀಡರ್. ನಿಮಗೆ ಯಾವುದೇ ಕಾರಣಕ್ಕೂ ನೀವು ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ಹೋಗೋ ಅಂತಹ ನೇಚರ್ ನಿಮಗಿಲ್ಲ. ನಿಮ್ಗೆ ಅದು ಸಕ್ಸಸ್ ಕೂಡ ಕೊಡೋದಿಲ್ಲ. ಯಾವಾಗಲೂ ಅಷ್ಟೇ, ನೀವು ಸಕ್ಸಸ್ ಆಗಬೇಕು ಅಂದರೆ ನೀವು ಒಬ್ಬಂಟಿಯಾಗಿರಬೇಕು, ಸಿಂಗಲ್ಲಾಗೇ ಮಾಡಬೇಕು. ಅದು ಬಿಸ್ನೆಸ್ ಇರ್ಬೋದು ಅಥವಾ ಇನ್ನೊಂದು ಇನ್ನೊಂದು ಯಾವುದೇ ವಿಷಯ ಆಗಿರ್ಬೋದು, ನೀವು ಸಿಂಗಲ್ಲಾಗಿ ಮಾಡಿದ್ರೆ ಅಷ್ಟೇ ನಿಮಗೆ ಅದರಲ್ಲಿ ಸಕ್ಸಸ್, ಸಾರಿ ಫ್ರೆಂಡ್ಸ್, ಸಕ್ಸಸ್ ಇದೆ ಅಂತ ಹೇಳಿ universe ಹೇಳ್ತಾ ಇದ್ದಾರೆ. ಸೊ that third card ಬಂದು ಎಸ್, 100% ಆಗುತ್ತೆ ಅಂತ universe ಹೇಳ್ತಾ ಇದ್ದಾರೆ. ಎಸ್, ಇದು ಕೂಡ ಎಸ್, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಇದು ಕೂಡ ಎಸ್ ಅಂತಲೇ ಇದೆ. Then ಇದರಲ್ಲಿ ಸ್ಕಿಜೋಫೆನಿಯಾ ಬಂದಿದೆ. ಆ್ಯಂಡ್ ಗೈಡೆನ್ಸ್ ಏನಂತ ಅಂದರೆ, ಆ್ಯಕ್ಚುಲಿ ಇದಕ್ಕೆ ಎಸ್ ಅಂತ ಬಂದಿದೆ, ಆಯಿತಾ? ಇದರಲ್ಲಿ ಎಸ್ ಇದೆ. ನೀವೇನು ಕ್ವಶನ್ ಕೇಳಿದ್ದೀರಾ, ಆ ಕ್ವಶನ್ಗೆ universe ಕಡೆಯಿಂದ ಎಸ್ ಅಂತ ಅಂತೇಳಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಕಾರ್ಡ್ ನೀವು ಏನು ಗೈಡೆನ್ಸ್ ಏನಿದೆ ಅಂದರೆ, ಸ್ಕಿಜೋಫೆನಿಯಾ ಇದೆ. ಸ್ಕಿಜೋಫೆನಿಯಾ ಯೂಶ್ವಲಿ ಏನಾಗುತ್ತೆ ಅಂದರೆ, ಆ ಕಡೆನೂ ಹೋಗೋಕ್ಕಾಗಲ್ಲ, ಈ ಕಡೆನೂ ಹೋಗೋಕ್ಕಾಗಲ್ಲ, ತುಂಬ ಅಂದರೆ ತುಂಬಾ ಒಂದು ಡೈಲಾಮದಲ್ಲಿದ್ದೀರಾ ನೀವು. ಅದರಿಂದ ಹೊರಗಡೆ ಬರಬೇಕು. ಫಸ್ಟ್ ಆಫ್ ಆಲ್ ನೀವು ಇದಕ್ಕೆ ಎಸ್ ಆಗಬೇಕು ಅಂತ ಅಂದರೆ, ನೀವು ಮಾಡಬೇಕಾಗಿರುವಂಥ ಗೈಡೆನ್ಸ್, ಫಾಲೋ ಮಾಡಬೇಕಾಗಿರುವಂಥ ಗೈಡೆನ್ಸ್ ಏನಂದರೆ, ನೀವು ಫಸ್ಟ್ ಆಫ್ ಆಲ್ ನಿಮ್ಮನ್ನು ನೀವು ಕ್ಲಿಯರಾಗಿ ನೋಡ್ಕೋಬೇಕು. ಸಾರಿ, ನಿಮ್ಮನ್ನು ನೀವು ಕರೆಕ್ಟ್ ಮಾಡ್ಕೋಬೇಕು. ನಿಮಗೆ ಎರಡು ಕಡೆಯಲ್ಲಿ ಏನೋ ಕಾಲಿಟ್ಟಿದ್ದೀರಾ, ಎರಡು ಕಡೆ ಕಾಲಿಟ್ಟಾಗ ಎರಡು ದೋಣಿಗಳ ಪಯಣ ಏನಿದೆ ಅದು ಕರೆಕ್ಟಾಗಿರೋದಿಲ್ಲ. ಸೊ ಎಲ್ಲೂ ಕರೆಕ್ಟಾಗಿ ಹೋಗೋದಕ್ಕಾಗಲ್ಲ. ಪೂರ್ತಿ ಟ್ರಸ್ಟ್ ಮಾಡಿ ಬಿದ್ದುಬಿಡಬೇಕು. ಇಲ್ಲಿ ಆ್ಯಕ್ಚುಲಾಗಿ ಏನಿದೆ ಅಂತ ಅಂದರೆ, ಇಲ್ಲಿ ಬೀಳೋದು ಬಿಟ್ಟರೆ ಬೇರೆ ಯಾವುದೇ ಚಾನ್ಸಸ್ ಇಲ್ಲ, ಆಯಿತಾ? ಸೊ that universe ನಿಮ್ಗೇನು ಹೇಳ್ತಿದ್ದಾರೆ ಅಂದರೆ, ನಂಬಿ ಆರು ಏನು ಇಲ್ಲಿ ಒಂದು ಏಂಜಲ್ಸ್ ಸಪೋರ್ಟ್ ಕೂಡ ಇದೆ ನಿಮಗೆ. ಸೊ that ನಂಬಿ. ಮತ್ತು ಕ್ಲೌಡ್ಸ್ ಏನಿದೆ ನಿಮಗೆ ಅದು ಕೂಡ ಹಾರೋದಕ್ಕೆ ಸೂಚನೆಯನ್ನು ತೋರಿಸ್ತಾ ಇದ್ದಾರೆ. ಟ್ರಸ್ಟ್ ಮಾಡಿ, ನಿಮಗೆ ಇದು ಎಸ್. ಆದರೆ ನಿಮ್ಮ ಮೇಲೆ ನಿಮಗೆ ಟ್ರಸ್ಟ್ ಇರಬೇಕು. ಸೊ that ನಾಲ್ಕನೇ ಕ್ವಶನ್ ನಿಮ್ಮ ತಲೆಯಲ್ಲಿ ಏನಿದೆಯೋ ಅದಕ್ಕೆ ಎಸ್, ಮೂರನೇ ಕ್ವಶನ್ ಕೂಡ ಎಸ್, ಎರಡನೇದು ಈಗ ನೋ, ಇನ್ ಫ್ಯೂಚರ್ ನಿಮಗೆ ಯಾವುದಾದ್ರೂ ಅದ್ರ ಬಗ್ಗೆ ಹೋಪ್ಸ್ ಅಂತ ಏನಾದರೂ ಕಾಣಿಸಿದ್ರೆ, ನಿಮ್ಮಲ್ಲಿ ನಿಮಗೆ ಕ್ಲಾರಿಟಿ ಅನ್ನೋದು ಸಿಕ್ಕಿದರೆ ಮಾತ್ರ ಇದಕ್ಕೆ ಎಸ್. ಮೊದಲನೆಯದು 100 out of 100 no ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ನಿಮಗೇನಾದರೂ ಕ್ರಿಸ್ಟಲ್ಸ್ ಅಥವಾ ರೆಮಿಡೀಸ್ ಯಾವುದಾದ್ರೂ ಪ್ರಾಬ್ಲಮಲ್ಲಿದ್ದರೆ, ನಿಮಗೆ ರೆಮಿಡೀಸ್ ಏನಾದರೂ ಬೇಕಾಗಿದೆ ಅಂತ ಅಂದರೆ ನನಗೆ ಮೆಸೇಜ್ ಮಾಡಿ ಆ್ಯಂಡ್ ಇಮೇಲ್ ಮಾಡಿ. ನಂದು ಡಿಸ್ಕ್ರಿಪ್ಷನಲ್ಲಿ ಇಮೇಲ್ ಕೊಟ್ಟಿದ್ದೀನಿ. ಸದ್ಯಕ್ಕೆ ನಾನು ಯಾವುದೇ ರೀಡಿಂಗ್ಸ್ನ ನಾನು ತೊಗೋತಾ ಇಲ್ಲ. ಅಪಾಯಿಂಟ್ಮೆಂಟ್ ಎಲ್ಲ ಫಿಲ್ ಆಗಿದೆ. ಸೊ that ನಾನು ಫ್ರೀ ಆದಾಗ ಆ ಗ್ಯಾಪಲ್ಲಿ ಯಾವುದಾದ್ರೂ ತೊಗೊಳ್ಳೋದಕ್ಕಾದರೆ ತೊಗೋತೀನಿ, ಮೇಲ್ ಮಾಡಿರಿ. ಸೊ ನಾನು ಸದ್ಯ ಡಿಸ್ಕ್ರಿಪ್ಷನಲ್ಲಿ ಮಾತ್ರ ನನ್ನ ಫೋನ್ ನಂಬರನ್ನು ಹಾಕಿರ್ತೀನಿ. ಅದು ಬಿಟ್ಟರೆ ಯಾವುದೇ ಕಾಮೆಂಟಲ್ಲಿ ನನ್ನ ಫೋನ್ ನಂಬರ್ ನಾನು ಹಾಕೋದಿಲ್ಲ. ಅದು ಹಾಕಿದರೆ ಅದು ಬಂದು ಸ್ಕ್ಯಾಮ್ ಆಗಿರುತ್ತೆ ಹೊರತು ಅದು ನನ್ನ ನಂಬರ್ ಆಗಿರೋದಿಲ್ಲ. ಮತ್ತು ಇನ್ನೊಂದು ಏನಂತ ಅಂದರೆ, ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಅಷ್ಟೇ ಮಾಡಿ, ಕಾಲ್ ಮಾಡಬೇಡಿ. ಯಾಕಂದರೆ ನಾನು ಕಾಲ್ ತೆಗೆದುಕೊಳ್ಳೋದಿಲ್ಲ. ಓನ್ಲಿ ಮೆಸೇಜಸ್ ಅಷ್ಟೇ ಇರುತ್ತೆ. ನೀವು ಕಾಲ್ ಮಾಡಿದ್ರೂ ನಾನು ತೆಗೆದುಕೊಳ್ಳೋಲ್ಲ. ಪ್ಲೀಸ್ ಕಾಲ್ ಮಾಡಬೇಡಿ, ಯಾಕಂದರೆ ನಾನು ಬ್ಯುಸಿಯಾಗಿರ್ತೀನಿ. ಅಲ್ಲಿ ಕಾಲ್ ಮಾಡಿದಾಗ ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ that please follow ಮಾಡಿ ಇದನ್ನು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ, ನೀವು ಹೇಳಿರೋದನ್ನ, ನೀವು ಕೇಳಿರೋ ಕ್ವಶನ್ಗೆ ನಾನು ಹೇಳಿರೋ ಅಂಥ ಉತ್ತರ ನಿಮಗೆ ಓಕೆ, ಏನೋ ಒಂದು ಗೈಡೆನ್ಸ್ ಸಿಕ್ಕಿದೆ ಅಂತ ಅಂದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಗ್ರೋ ಆಗೋದಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ನೋಡ್ತಿರೋ ಅವ್ರಿಗೆಲ್ಲರಿಗೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ವಿತ್ ಗ್ರ್ಯಾಟಿಟ್ಯೂಡ್ ನಾನು ನಿಮಗೆಲ್ಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you friends, thank you, God bless you ಎಲ್ಲರಿಗೂ.